ಎಲ್ಲರಿಗೂ ನಮಸ್ಕಾರ. ಐ.ಎಂ.ಎ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಪ್ರೇರಣಾ, ಚರ್ಮರೋಗ ತಜ್ಞ, CS ಆಸ್ಪತ್ರೆ, ಶಿವಮೊಗ್ಗ. ನಮ್ಮ ಚರ್ಮ ವಿಭಾಗದಲ್ಲಿ ಈಗ ಬಹಳಷ್ಟು ವೇಗವಾಗಿ ಬೆಳೆತಿರೋದೇನೆಂದರೆ ಕಾಸ್ಮೆಟಾಲಜಿ, ಅಂದರೆ ಸೌಂದರ್ಯವನ್ನು ಹೆಚ್ಚಿಗೆ ಮಾಡುವಂತಹ ಟ್ರೀಟ್ಮೆಂಟ್ಗಳು. ಇದರಲ್ಲಿನೂ ಬಹಳ ಆಸಕ್ತಿಯಾದದ್ದು ಎಲ್ಲರ ಬಾಯಲ್ಲಿ ಇರೋದೇನೆಂದರೆ ಲೇಸರ್ಸ್. ಸೊ ಈ ಲೇಸರ್ಸ್ ಅನ್ನೋದು ನೀವು ಬಹಳಷ್ಟು ಕಡೆ ಕೇಳಿರ್ಬೋದು. ಲೇಸರ್ ಸರ್ಜರಿ, ಕಣ್ಣಿನ ಸರ್ಜರಿ, ಲೇಸರ್ ಪ್ರಿಂಟಿಂಗ್ ಈ ಥರ. ಸೊ ಈ ಲೇಸರನ್ನು ನಾವು ಚರ್ಮ ರೋಗದಲ್ಲಿ ಬಹಳಷ್ಟು ಈ ಥರ ಸೌಂದರ್ಯತೆಯನ್ನು ಹೆಚ್ಚುವಂತಹ ಕ್ರಮಗಳಿಗೆ ನಾವು ಉಪಯೋಗಿಸ್ತೀವಿ. ಸೊ ಈ ಲೇಸರ್ ಅಂದರೆ ಏನು? ಈಗ ಕೆಲವು ವರ್ಷಗಳ ಹಿಂದೆ ಈ ಲೇಸರ್ಗಳು ಕೇವಲ ಎಕ್ಸ್ಪೆರಿಮೆಂಟಲ್ ಆಗಿತ್ತು. ಆದರೆ ಈಗ ಎಲ್ಲ ಚರ್ಮರೋಗ ತಜ್ಞರ ಹತ್ರ ಅದು ಒಂದು ಆಯುಧ ಆಗಿದೆ ಈ ಲೇಸರ್ಸ್ಗಳು. ಸೊ ಲೇಸರ್ ಇದೊಂದು ಸಂಕ್ಷಿಪ್ತ ರೂಪ. ಇದನ್ನು ಎಕ್ಸ್ಪ್ಯಾಂಡ್ ಮಾಡೋದಂದರೆ light amplification by stimulated emission of radiation ಅಂತ ಹೇಳ್ತೀವಿ. ಇದು ಒಂಥರ ಲೈಟ್ ಅಥವಾ ಕಿರಣಗಳು. ಸೊ ಇದು ಬೇರೆ ಟ್ಯೂಬ್ಲೈಟ್ ಆಗಿರಲಿ ಇಲ್ಲ ಸೂರ್ಯ ಕಿರಣಗಳಾಗಿರಲಿ, ಅದರಿಂದ ಹೇಗೆ ಬೇರೆ ಆಗುತ್ತೆ? ಈಗ ಸೂರ್ಯ ಕಿರಣಗಳಾಗಿರಲಿ, ಈಗ ಟ್ಯೂಬ್ಲೈಟ್ ಆಗಿರಲಿ, ಅದರ ಬೆಳಕು ಏನಂದರೆ ಹರಡುತ್ತೆ. ಈಗ ಲೇಸರಿಂದ ಬರುವಂತಹ ಲೈಟು ಹರಡೋದಿಲ್ಲ, ಒಂದೇ ದಿಕ್ಕಿನಲ್ಲಿ ಅತಿ ಕಾನ್ಸಂಟ್ರೇಟೆಡ್ ಆಗಿ ಬರುವಂಥದ್ದು. ಸೊ ಇದನ್ನು ನಾವು ಚರ್ಮದಲ್ಲಿ ಬೇರೆ ಬೇರೆ ಅಂಗಗಳಿಗೆ ಗುರಿಯಾಗಂಗೆ ಮಾಡಿ ಅದನ್ನು ನಾವು ಉಪಯೋಗಿಸ್ತೇವೆ. ಸೊ ಹೇಗೆ ಇದು ನಮ್ಮ ಚರ್ಮದಲ್ಲಿ ಇರುವ ಬೇರೆ ಬೇರೆ ಅಂಗಗಳನ್ನು ಅದು ಗುರಿ ಮಾಡುತ್ತೆ. ಉದಾಹರಣೆದಾಗಿ ನಮ್ಮ ಚರ್ಮಕ್ಕೆ ಕಪ್ಪು ಕಲರನ್ನು ನೀಡುವಂಥದ್ದು ಮೆಲಾನಿನ್ ಅಂತ ಏನು ಹೇಳ್ತೀವಿ, ಅದನ್ನು ಟಾರ್ಗೆಟ್ ಅಥವಾ ಗುರಿ ಪಡುವಂತಹ ಲೇಸರ್ಸ್ಗಳು ದೊರಕುತ್ತೆ. ಹಾಗೆ ಹಿಮೋಗ್ಲೋಬಿನ್, ಕೆಂಪು ರಕ್ತದ ಕಣ, ಅದನ್ನು ಗುರಿಯಾಗುವಂತಹ ಲೇಸರ್ಸ್ಗಳು ದೊರಕುತ್ತೆ. ಅಥವಾ ಚರ್ಮದಲ್ಲಿರುವ ನೀರಿನಂಶವನ್ನು ಕೂಡ ಗುರಿ ಮಾಡಿ ನಾವು ಬೇರೆ ಬೇರೆ ಥರದ ಟ್ರೀಟ್ಮೆಂಟನ್ನು ಮಾಡಬಹುದು. ಸೊ ಎಲ್ಲ ಲೇಸರ್ಗಳು ಒಂದೇ ಅಲ್ಲ, ಬೇರೆ ಬೇರೆ ಲೇಸರ್ಸ್ಗಳು ದೊರಕುತ್ತೆ. ಸೊ ನಮ್ಮ ಚರ್ಮ ರೋಗದಲ್ಲಿ ಯಾವ ಯಾವ ಲೇಸರ್ಗಳನ್ನು ಬಳಸ್ಬೋದು? ಮೊದಲನೇದಾಗಿ ಲೇಸರ್ ಹೇರ್ ರಿಡಕ್ಷನ್ ಅಥವಾ ಕೂದಲು ಕಡಿತ. ಇದಕ್ಕೆ ನಾವು ಡಯೋಡ್ ಲೇಸರನ್ನು ಬಳಸ್ತೇವೆ. ಇದು ನಮ್ಮ ಕೂದಲ ಒಳಗಿರುವ ಕಪ್ಪು ಕಣಗಳನ್ನು ಗುರಿಪಟ್ಟು ಅದನ್ನು ನಾಶ ಮಾಡುತ್ತೆ. ಸೊ ನಮ್ಮ ಕೂದಲು ಏನಿರುತ್ತೆ ಅದನ್ನು ನಾಶಗೊಳಿಸಿ ದಪ್ಪ ಕೂದಲಿದ್ದದನ್ನು ಸಣ್ಣದನ್ನು ಮಾಡುತ್ತದೆ. ಈಗ ಹಲವಾರು ಮಕ್ಕಳಿಗೆ ಹಾರ್ಮೋನಲ್ ತೊಂದರೆ ಇದ್ದು PCOD ಸಮಸ್ಯೆ ಇದ್ದಲ್ಲಿ ಮುಖದ ಮೇಲೆ ಕೂದಲು ಹೆಚ್ಚಿರುತ್ತೆ, ಅದನ್ನು ಕಮ್ಮಿ ಮಾಡಲು ನಾವು ಈ ಲೇಸರನ್ನು ಬಳಸ್ತೇವೆ. ಎರಡನೇದಾಗಿ ಕಪ್ಪು ಕಲೆಗಳಿಗೆ ಅಥವಾ ಪಿಗ್ಮೆಂಟ್ ಲೇಸರ್ಸ್ ಅಂತ ಹೇಳ್ತೀವಿ. ಇದಕ್ಕೆ ನಾವು ಕ್ಯೂ ಸ್ವಿಚ್ ಲೇಸರನ್ನು ಬಳಸ್ತೀವಿ. ಈ ಲೇಸರು ನಮ್ಮ ಚರ್ಮದಲ್ಲಿ ಇರುವ ಕಪ್ಪು ಕಣಗಳು, ಮೆಲಾನಿನ್ ಅಥವಾ ಮೆಲನೋಸೈಟ್ಸ್ ಅಂತ ಏನು ಹೇಳ್ತೀವಿ, ಇದನ್ನು ಗುರಿ ಮಾಡಿ ಇದನ್ನು ನಾಶಪಡಿಸುತ್ತೆ. ಸೊ ಇದರಿಂದ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸ್ಬೋದು, ಹಲವಾರು ಕಲೆಗಳ ಟ್ರೀಟ್ಮೆಂಟ್ ಮಾಡ್ಬೋದು. ಉದಾಹರಣೆಗೆ ಬಂಗು, ಸನ್ಸ್ಪಾಟ್ಸ್, ಫ್ರೆಕಲ್ಸ್ ಅಥವಾ ಮೊಡವೆ ಇದ್ದ ಕಲೆಗಳನ್ನು ನಾವು ಇದನ್ನು ಕಮ್ಮಿ ಮಾಡಬಹುದು. ಮೂರನೇದಾಗಿ ರೀಸರ್ಫೇಸಿಂಗ್ ಲೇಸರ್ಸ್ ಅಂತ ಹೇಳ್ತೀವಿ. ಇದಕ್ಕೆ ನಾವು ಕಾರ್ಬನ್ ಡೈಆಕ್ಸೈಡ್ ಲೇಸರನ್ನು ಬಳಸ್ತೀವಿ. ಇದು ಮುಖ್ಯವಾಗಿ ಉಪಯೋಗ ಆಗೋದು ನಮ್ಮ ಮೊಡವೆ ಆಗಿ ಮೊಡವೆಯಿಂದ ಆಗುವ ಸ್ಕಾರ್ಗಳು. ಕೆಲವು ಬಾರಿ ಮೊಡವೆಗಳು ತುಂಬ ಸಿವಿಯರ್ ಆಗಿದ್ದಾಗ ನಮ್ಮ ಚರ್ಮದಲ್ಲಿ ಒಂದು ಪದರದಲ್ಲಿ ಕೊಲಾಜಿನ್ ಅಂತ ಒಂದು ಕಂಟೆಂಟನ್ನು ನಾಶ ಮಾಡಿ ಗುಂಡಿಗಳನ್ನು ಬಿಡುತ್ತದೆ. ಸೊ ಈ ಗುಂಡಿಗಳನ್ನು ನಾವು ಏರಿಸಲಿಕ್ಕೆ ನಾವು ರೀಸರ್ಫೇಸಿಂಗ್ ಲೇಸರನ್ನು ಬಳಸ್ತೀವಿ. ಇದರಲ್ಲಿ ಹಳೆ ಚರ್ಮವನ್ನು ಗಾಯ ಮಾಡಿ ಅಲ್ಲಿ ಹೊಸ ಕೊಲಾಜಿನನ್ನು ಉತ್ಪನ್ನ ಮಾಡುತ್ತೆ. ಸೊ ಇದರಿಂದ ನಮ್ಮ ಗುಂಡಿಗಳು ಇಲ್ಲ ಆಕ್ನೆ ಸ್ಕಾರ್ಸ್ಗಳು ಕಮ್ಮಿ ಆಗುತ್ತೆ. ನಾಲ್ಕನೇದಾಗಿ ಟ್ಯಾಟು ಅಥವಾ ಅಚ್ಚೆ. ಇದು ಹಲವಾರು ಬಾರಿ ಹಲವಾರು ಮಕ್ಕಳು ಮುಂಚೆ ಏನೋ ಖುಷಿಗೆ ಯಾರ್ದೋ ಹೆಸರಾಗಲಿ ಅಥವಾ ಡಿಸೈನ್ಗಳನ್ನು ಹಾಕ್ಸ್ಕೊಳ್ತಾರೆ. ಮತ್ತು ಕೆಲವೊಬ್ಬರು ಪೊಲೀಸ್ ಇಲ್ಲ ಆರ್ಮಿಗೆ ಜಾಯಿನ್ ಆಗಬೇಕಂದ್ರೆ ಇವೆಲ್ಲ ಅಚ್ಚೆಗಳು ಇರಬಾರ್ದು ಅಂತ ಹೇಳ್ತಾರೆ. ಸೊ ಇದನ್ನು ತೆಗೆಸ್ಲಿಕ್ಕೆ ನಾವು ಕ್ಯೂ ಸ್ವಿಚ್ ಲೇಸರನ್ನು ಬಳಸ್ತೇವೆ. ಇದು ಅದು ಟ್ಯಾಟೂನಲ್ಲಿ ಇರುವ ಕಲರ್ಗಳನ್ನು ನಾಶಪಡಿಸಿ ಅದನ್ನು ಕಮ್ಮಿ ಮಾಡುತ್ತೆ. ಹಾಗೆ ರಕ್ತನಾಳವನ್ನು ಅಂದರೆ ಹಿಮೋಗ್ಲೋಬಿನ್ ಅನ್ನು ಗುರಿ ಮಾಡಿ ಕಮ್ಮಿ ಮಾಡುವಂತಹ ಲೇಸರ್ಸ್ಗಳು ಇದೆ. ಇದು ಯೂಶಲಿ ಹುಟ್ಟದಾಗೆ ಇರುವ ಬರ್ತ್ ಮಾರ್ಕ್ಗಳು ಅಥವಾ ವ್ಯಾಸ್ಕ್ಯುಲರ್ ಹೆಮ್ಯಾಂಜಿಯೋಮಗಳನ್ನು ಟಾರ್ಗೆಟ್ ಮಾಡಿ ಅದನ್ನು ಕಮ್ಮಿ ಮಾಡುತ್ತೆ. ಹಾಗೆ ಇದು ಬರೀ ಕಾಸ್ಮೆಟಾಲಜಿ ಅಥವಾ ಸೌಂದರ್ಯವನ್ನು ಹೆಚ್ಚು ಮಾಡುವಂಥಕ್ಕೆ ಮಾತ್ರ ಬಳಸ್ಬೋದಾ ಲೇಸರ್ಸು? ಇಲ್ಲ, ಹಲವಾರು ಚರ್ಮ ರೋಗಕ್ಕೂ ಕೂಡ ನಾವು ಲೇಸರ್ನ ಬಳಸ್ತೇವೆ. ಉದಾಹರಣೆದಾಗಿ ಎಕ್ಸೈಮರ್ ಲೇಸರ್ ಅಂತ ದೊರಕುತ್ತೆ. ಅದರಲ್ಲಿ ನಾವು ಸೋರಿಯಾಸಿಸ್ಗೆ ಇಲ್ಲ ವಿಟಿಲಿಗೋ ಇಲ್ಲ ತೊನ್ನು ರೋಗಕ್ಕೆ ಬಳಸ್ತೇವೆ. ಕೆಲವು ಲೇಸರ್ಸ್ಗಳನ್ನು ನಾವು ವಾರ್ಡ್ಸ್ ಚಿಕಿತ್ಸೆಗೂ ಕೂಡ ಬಳಸ್ತೇವೆ. ಈಗ ಲೇಸರ್ ಅಂತ ಹೇಳಿದ್ರೆ ಎಲ್ಲರೂ ಕೇಳೋದು ಇದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ವಾ ಡಾಕ್ಟರ್ ಅಂತ. ಸೈಡ್ ಎಫೆಕ್ಟ್ಸ್ ಅಂದರೆ ಇದು ನಮ್ಮ ಎಕ್ಸ್ರೇ ಆಗಲಿ CT ಆಗಲಿ ಆ ಥರ ರೇಡಿಯೇಷನ್ಸ್ ನಮ್ಮ ದೇಹಕ್ಕೆ ಇಲ್ಲ ಜೀವನಕ್ಕೆ ಅಪಾಯವಾಗುವಂಥದ್ದಲ್ಲ. ಇದು ಬರೀ ನಮ್ಮ ಚರ್ಮದ ಮೇಲೆ ಇರುವ ಕೆಲವೊಂದು ಕಣಗಳಿಗೆ ಮಾತ್ರ ಗುರಿಯಾಗತ್ತೆ. ಸೊ ಇದರಿಂದ ಆಗುವಂತಹ ಸೈಡ್ ಎಫೆಕ್ಟ್ಸ್ ಏನಂದರೆ, ಮೊದಲನೇದಾಗಿ ಚರ್ಮ ಸ್ವಲ್ಪ ಕೆಂಪಗಾಗಬಹುದು. ಇದು ಯೂಶಲಿ ಸ್ವಲ್ಪ ಸಮಯ ಕಾಲ ಮಾತ್ರ ಇರುತ್ತೆ, ಅದು ಅದಷ್ಟು ಕಡಿಮೆ ಆಗುತ್ತೆ. ಎರಡನೇದಾಗಿ ಕೆಲವು ಬಾರಿ ಬರ್ನ್ಸ್ ಅಥವಾ ಈ ಲೇಸರ್ ಸೆಟ್ಟಿಂಗ್ಸು ಜಾಸ್ತಿ ಇಟ್ಟಲ್ಲಿ ಅದು ಕೆಲವು ಬಾರಿ ಅಲ್ಲಲ್ಲಿ ಬರ್ನ್ಸ್ಗಳು ಆಗಬಹುದು. ಮೂರನೇದಾಗಿ ಕೆಲವು ಬಾರಿ ಪಿಗ್ಮೆಂಟೇಷನ್ ಅಥವಾ ಕಲೆಗಳು ಹೆಚ್ಚಾಗಬಹುದು. ಸೊ ಈ ಲೇಸರ್ಸ್ಗಳು ಮಾಡಿಸ್ಕೊಳ್ಳೋ ಮುಂಚೆ ಏನಾದ್ರು ಪ್ರಿಕಾಷನ್ಸ್ ಅಥವಾ ಏನಾದ್ರು ಮುನ್ನೆಚ್ಚರಿಕೆ ವಹಿಸ್ಬೇಕಾ?
ಒಂದು, ಕಣ್ಣಿನ ರಕ್ಷಣೆ ಬಹಳ ಅಗತ್ಯವಾಗುತ್ತೆ. ಸೊ ಇದಕ್ಕಾಗಿ ನಾವೆಲ್ಲ ಚರ್ಮರೋಗ ತಜ್ಞರು ಅದಕ್ಕೆ ಲೇಸರ್ಗೆ ತಕ್ಕಂಥದ ಐ ಗ್ಲಾಸಸ್ಸನ್ನು ಬಳಸ್ತೇವೆ. ಎರಡನೇದಾಗಿ ಗರ್ಭಿಣಿ ಹೆಂಗಸರಲ್ಲಿ ಆದಷ್ಟು ಲೇಸರ್ಸನ್ನು ಅವಾಯ್ಡ್ ಮಾಡ್ತೀವಿ. ಖಡಖಂಡಿತವಾಗಿ ಇದು ಮಾಡಬಾರ್ದು ಅಂತ ಏನೂ ಇಲ್ಲ, ಆದರೆ ಕೆಲವು ದಿನಗಳ ಕಾಲ ಮುಂದೂಡಬಹುದು ಅಂದರೆ ಅದನ್ನು ನಾವು ಅವಾಯ್ಡ್ ಮಾಡ್ತೀವಿ. ಮೂರನೇದಾಗಿ ತುಂಬ ಚಿಕ್ಕ ಮಕ್ಕಳಲ್ಲಿ, 12 ವರ್ಷ ಕೆಳಗೆ ಇರೋರಲ್ಲಿ ನಾವು ಇದನ್ನು ಬಳಸಲ್ಲ. ಇದರಿಂದ ಏನನ್ನು ನಿರೀಕ್ಷಿಸ್ಬೋದು? ಮೊದಲನೇದಾಗಿ ಈ ಲೇಸರ್ಸು ನಮ್ಮ ಚರ್ಮ ರೋಗಕ್ಕೆ ಬಂದಿರುವ ಒಂದು ವರದಾನ ಅಂತ ಹೇಳ್ಬೋದು. ಆದರೆ ಲೇಸರ್ಗಳು ವೈದ್ಯಕೀಯ ಸಾಧನೆಗಳು. ಸೊ ಇದರ ಬಗ್ಗೆ ಓದಿ ತಿಳಿದು ಅದರಿಂದ ಏನೇನು ಆಗಬಹುದು ಎಂದು ಗೊತ್ತಿರುವ ಚರ್ಮರೋಗ ತಜ್ಞರ ಬಳಿ ಮಾಡಿಸೋದು ಮುಖ್ಯವಾಗುತ್ತೆ. ನಾನು ಈ ವಿಷಯ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ಹಲವಾರು ಬ್ಯೂಟಿ ಪಾರ್ಲರ್ಸ್ಗಳಲ್ಲಿ ಚರ್ಮರೋಗ ತಜ್ಞರ ಕ್ವಾಲಿಫಿಕೇಷನ್ ಇಲ್ಲದೆ ಇರೋರಲ್ಲಿ, MBBS, MD ಮಾಡದೇ ಇರೋರಲ್ಲಿ ಹಲವಾರು ಸುಮ್ಮನೆ ಸ್ಮಾಲ್ ಕಾಸ್ಮೆಟಾಲಜಿ ಕ್ಲಿನಿಕ್ಸ್ ಅಂತ ಓಪನ್ ಮಾಡಿ ಲೇಸರ್ಸ್ ಮಿಷಿನ್ಸ್ ಇಟ್ಟು ಇದರ ಹಲವಾರು ಪ್ರೊಸೀಜರ್ಸ್ಗಳನ್ನು ಮಾಡ್ತಿದ್ದಾರೆ. ಇದರಿಂದ ಆಗಿರುವ ಹಲವಾರು ಸೈಡ್ ಎಫೆಕ್ಟ್ಸ್ಗಳನ್ನು ನಾವು ನೋಡಿದ್ದೀವಿ. ಸೊ ಅದಕ್ಕಾಗಿಯೇ ನಾವು ಇದರ ಬಗ್ಗೆ ತಿಳಿದು ಇದರಿಂದ ಆಗುವ ಯಾವ್ದಾದ್ರು ಸೈಡ್ ಎಫೆಕ್ಟ್ಸ್ ಇರ್ಬೋದು, ಅದನ್ನು ಹೇಗೆ ಮ್ಯಾನೇಜ್ ಮಾಡಬೇಕೆಂಬುದು ಚರ್ಮ ರೋಗರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಲೇಸರ್ ಟ್ರೀಟ್ಮೆಂಟ್ ಮಾಡಿಸುವ ಮುನ್ನ ಚರ್ಮರೋಗ ತಜ್ಞರ ಬಳಿ ಅವರ ಕ್ವಾಲಿಫಿಕೇಷನ್ ನೋಡಿ ಅವರ ಹತ್ರ ಮಾಡಿಸ್ಬೇಕು. ಯಾಕಂದರೆ ಇದರಿಂದ ಆಗುವ ಸೈಡ್ ಎಫೆಕ್ಟ್ಸ್ಗಳನ್ನು ನೀವು ತಡಿಬೋದು. ಎಲ್ಲರೂ ಅಂದ್ಕೊಂಡಿರ್ಬೋದು ಲೇಸರ್ಸ್ ಅಂದರೆ ಒಂದೇ ಲೇಸರ್ ಮಿಷಿನ್ನು, ಅದರಲ್ಲೇ ಎಲ್ಲನೂ ಆಗಬಹುದು ಅಂತ. ಲೇಸರಲ್ಲೂ ಬಹಳಷ್ಟು ಬೇರೆ ಬೇರೆ ಥರದ ಮೆಷಿನ್ಸ್ಗಳು ಇರುತ್ತೆ. ಒಂದೊಂದು ಕಾರಣಕ್ಕೆ ಆಗುವಂತಹ ಲೇಸರ್ ಮೆಷಿನ್ ಇರುತ್ತೆ. ಅದಕ್ಕೆ ಹೇಗೆ ಬಳಸಬೇಕು, ಯಾವ ಸೆಟ್ಟಿಂಗ್ಸ್ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರೋರಲ್ಲಿ ನೀವು ಲೇಸರ್ಸನ್ನು ಮಾಡಿಸ್ಕೋಬೇಕಾಗತ್ತೆ. ಬಹಳ ಮುಖ್ಯವಾದದ್ದೇನೆಂದರೆ, ಇದರಿಂದ ನಾವು ಏನು ನಿರೀಕ್ಷಿಸ್ಬೋದು ಅಂದರೆ, ಲೇಸರ್ಸು ನಮಗೆ ಹಲವಾರು ಸಿಟ್ಟಿಂಗ್ಸ್ಗಳು ಬೇಕಾಗುತ್ತೆ. ತುಂಬ ಬಾರಿ ಅಂದ್ಕೊಳ್ತಾರೆ ಒಂದೇ ಟೈಮ್ ನಾವು ಲೇಸರ್ ಮಾಡಿಸಿದ್ರೆ ನಮ್ಮ ಚರ್ಮದ ಪ್ರಾಬ್ಲಮ್ಸ್ಗಳೆಲ್ಲ ಕಡಿಮೆ ಆಗುತ್ತೆ ಅಂತ. ನಾವು ಕೂದಲಿಗೆ ಲೇಸರ್ ಹೇರ್ ರಿಡಕ್ಷನ್ ಮಾಡೋದಾಗಲಿ, ಅಥವಾ ಕಲೆಗೆ ಕ್ಯೂ ಸ್ವಿಚ್ ಲೇಸರ್ ಮಾಡೋದಾಗಲಿ, ಅಥವಾ ಅಚ್ಚೆಯನ್ನು ತೆಗೆಯೋಕ್ಕೆ ಲೇಸರ್ ಮಾಡೋದಾಗಲಿ ಸಿಟ್ಟಿಂಗ್ಸ್ಗಳಲ್ಲಿ ಆಗುತ್ತೆ. ಕೆಲವೊಮ್ಮೆ 8 ಇಲ್ಲ 10 ಸೆಷನ್ಸು ಕೂಡ ಬೇಕಾಗ್ಬೋದು. ಕೆಲವು ಬಾರಿ ಇನ್ನೂ ಕಮ್ಮಿ ಸೆಷನ್ಸ್ಗಳಲ್ಲೇ ಇದರ ಫಲಿತಾಂಶ ಸಿಗ್ಬೋದು. ಸೊ ಮುಖ್ಯವಾಗಿ ಪೇಷನ್ಸ್ ಬಹಳ ಅಗತ್ಯವಾಗುತ್ತೆ. ಕನ್ಸಿಸ್ಟೆನ್ಸಿ, ಇದನ್ನು ನಾವು ಡಾಕ್ಟರ್ ಹೇಳಿದ ಹಾಗೆ ಪ್ರತಿದಿನ ತಿಂಗಳಾಗಲಿ ಅಥವಾ 2 ತಿಂಗಳಿಗೆ ಒಂದ್ಸತಿ ಹೇಗೆ ಹೇಳಿರ್ತಾರೆ ಅದನ್ನು ಫಾಲೋ ಮಾಡೋದು ಮುಖ್ಯವಾಗುತ್ತೆ. ನಮ್ಮ ಫ್ಯೂಚರ್ನಲ್ಲಿ, ಭವಿಷ್ಯದಲ್ಲಿ ಇನ್ನೂ ಸರಳವಾದ ಲೇಸರ್ಸ್ಗಳು ಬರಬಹುದು. ಸೊ ಈ ಲೇಸರ್ಸ್ಗಳು ಬಂದ ಮೇಲೆ ನಾವು ಹಲವಾರು ಥರದ ಮಿರಾಕಲ್ಸ್ ಅನ್ನು ಮಾಡಿದ್ದೀವಿ ಅಂತ ಹೇಳ್ಬೋದು. ಆದರೆ ಮುಖ್ಯವಾಗಿ ನಾವು ಪರ್ಫೆಕ್ಷನ್ಗೆ ಹೋಗಬಾರ್ದು. ಇದನ್ನು ಬಳಸಿ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತೆ ನಾವು ಬಳಸಬೇಕಾಗತ್ತೆ. ಸೊ ಇವತ್ತಿನ ಸಾರಾಂಶ ಏನೆಂದರೆ, ನಾವು ಲೇಸರ್ಸ್ಗಳು ಚರ್ಮ ರೋಗದಲ್ಲಿ ದಿನನಿತ್ಯ ಬಳಸುವಂಥದ್ದು. ಸೊ ಹಲವಾರು ಕಲೆಗಳಾಗಲಿ ಇಲ್ಲ ಮೊಡವೆ ಕಲೆಗಾಗಲಿ ನಾವು ಉಪಯೋಗಿಸ್ತೇವೆ. ಬಟ್ ಇದನ್ನು ಚರ್ಮರೋಗ ತಜ್ಞರ ಬಳಿನೇ ಸರಿಯಾಗಿ ಮಾಡಿಸೋದು ಅಗತ್ಯವಾಗುತ್ತೆ. ಇದು ನಮ್ಮ ಚರ್ಮ ರೋಗಕ್ಕೆ ಅಥವಾ ಡರ್ಮಟಾಲಜಿಗೆ ಬಂದಿರುವ ಬಿಗ್ಗೆಸ್ಟ್ ಬೂನ್ ಅಂತ ಹೇಳ್ಬೋದು. ಧನ್ಯವಾದಗಳು.